ಮತ್ತೊಮ್ಮೆ ಸೌಜನ್ಯಾಗೆ ನ್ಯಾಯ ಅನ್ನೋದು ಮುನ್ನೆಲೆಗೆ ಬಂತು. ಇಷ್ಟ ದಿನ ಸೌಜನ್ಯ ಹೊರತುಪಡಿಸಿ ಹತ್ಯೆಗೀಡಾಗಿರುವ, ರೇಪ್ಗೊಳಗಾಗಿರುವ ನೂರಾರು ಹೆಣ್ಣು ಮಕ್ಕಳಿಗೆ ನ್ಯಾಯ ಅಂತಿತ್ತು. ಆ ನೂರರ ಪೈಕಿ ಮೂರು ಹೆಣ್ಣು ಮಕ್ಕಳ ಆ ಪಾರ್ಥಿವ ಶರೀರನೋ ಅಥವಾ ಅಸ್ಥಿಪಂಜರವೋ ಸಿಗ್ಲಿಲ್ಲ. ಮತ್ತೊಮ್ಮೆ ಸೌಜನ್ಯಗಾಗಿ ನ್ಯಾಯ ಆ ಆಗ್ರಹ ಪ್ರಾರಂಭ ಆಗ್ತಾ ಇದೆ. ಬಟ್ ಎಸ್ I T ವ್ಯಾಪ್ತಿಯಲ್ಲಿ ಈ ಪ್ರಕರಣ ಇಲ್ಲ. ನಿಮ್ಮ ಗಮನಕ್ಕೆ ಬಂದ ಹಾಗೆ ಏನಾಗಬೇಕು? ಈಗ ಕುಸುಮಾವತಿ ಅವರು ಕೊಟ್ಟಿರುವ ಮನವಿಯನ್ನ ಎಸ್ I T ಅವರು ಯಾವ ರೀತಿ ಪರಿಗಣಿಸಬೇಕು ಅಂತ ಹೇಳಿ ತಾವು ಬಯಸ್ತಿದ್ದೀರಿ ಅಂತ?
ಎಸ್ I ಟಿಗೆ ಈಗ ಪ್ರಕರಣ ದಾಖಲ ಏನು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಆದ್ರೆ ಎಸ್ I T ಅವರು ಮೊನ್ನೆನೂ ಕೂಡ ಹೇಳಿದ್ದಾರೆ, ನಾವು ಸರ್ಕಾರದ ಗಮನಕ್ಕೆ ತಂದು ಅದ್ರ ಬಗ್ಗೆ ತನಿಖೆ ಮಾಡುವುದು ಬೇಡ ಅನ್ನು ಸರ್ಕಾರಕ್ಕೆ ಗಮನಕ್ಕೆ ತರ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್
ಇದು ಸುಮಾರು ಹನ್ನೆರಡು ವರ್ಷಗಳ ಹನ್ನೆರಡು ಹದಿಮೂರು ವರ್ಷಗಳ ಹಿಂದಿನ ಪ್ರಕರಣವಾದ್ರಿಂದ ಅದನ್ನ ಸರ್ಕಾರದ ಗಮನಕ್ಕೆ ತಂದೆ ತಂದೆ ಮಾಡ್ಬೇಕಾಗತ್ತೆ. ಅಲ್ಲದೆ ಇಲ್ಲಿ ಏನು ಸರ್ಕಾರ ಎಸ್ I T ತನಿಖೆ ಮಾಡಿದೆ, ಅದು ದೂರುದಾರ ಏನು ಚೆನ್ನಯ್ಯ ಅನ್ನುವನಿದ್ದಾನೆ, ಅವನು ಕೂಡ ಇದನ್ನ ಹಲವಾರು ಬಾರಿ ಹಲವಾರು ಕಡೆ ಉಲ್ಲೇಖ ಮಾಡಿದ್ದಾನೆ.
ಹ್ಮ್
ಹಾಗಾಗಿ ಇದನ್ನ ಇದನ್ನು ಕೂಡ ಸರ್ಕಾರ ತನಿಖೆ ಮಾಡಬಹುದು. ಅಲ್ಲದೆ ಹಿಂದೆ ಹಿಂದೆ ಒಂದು ಒಂದು ಮಹಿಳೆ ಕೂಡ ದೂರನ್ನು ನೀಡಿದ್ದಾರೆ. ಏನು ಮಣ್ಣಸಂಕದ ಹತ್ತಿರ ನಾನು ಹೋಗುತ್ತಿರುವ ಸಂದರ್ಭ ಅಲ್ಲಿ ಕಾರಲ್ಲಿ ಯಾರನ್ನು ಕಿಡ್ನಾಪ್ ಮಾಡ್ಕೊಂಡು ಹೋಗಿರುವಂತ ಹೋಗಿರುವಂತದ್ನು ಕೂಡ ನಾನು ನೋಡಿದ್ದೇನೆ ಅನ್ನುವಂಥದ್ದನ್ನ ಅಲ್ಲಿ ಎಸ್ I ಟಿಗೆ ಕಂಪ್ಲೇಂಟ್ ಮಾಡಿದ್ದಾರೆ.
ಹ್ಮ್
ಹಾಗಾಗಿ ಈ ಎಲ್ಲ ಕಾರಣಗಳಿಂದ ಅದನ್ನ ಮರು ತನಿಖೆ ಮಾಡ್ಲಿಕ್ಕೆ ಅವಕಾಶಗಳಿದೆ, ಮಾಡ್ಬೇಕನ್ನುವುದೇ ನಮ್ಮೆಲ್ಲರ ಮನವಿ. ಹಾಗಾಗಿ ಸರ್ಕಾರ ಮಾಡಬಹುದು.
ಮರು ಮರು ತನಿಖೆಗೆ ಅವಕಾಶ ಇಲ್ಲ ಅಂತ ಹೇಳಿ ನಾನ್ ತಿಳ್ಕೊಂಡ ಹಾಗೆ, ತಪ್ಪಿದ್ರೆ ನೀವು ಅದನ್ನ ತಿದ್ದಿ ಹೇಳಿ, ನಾನು ತಿಳ್ಕೊಂಡ ಹಾಗೆ ಹೈಕೋರ್ಟ್ ಹೇಳಿದೆ.
ಕಾರಣ
ಇದಕ್ಕಿರುವ ಮುಂದಿನ ಕಾನೂನಾತ್ಮಕ ಆಪ್ಷನ್ ಅಂತಂದ್ರೆ ಸೌಜನ್ಯ ಕುಟುಂಬಸ್ಥರು ಸುಪ್ರೀಂ ಕೋರ್ಟಿಗೆ ಹೋಗ್ಲಿಕ್ಕೆ ಅವಕಾಶ ಇತ್ತು ಕಾನೂನಾತ್ಮಕವಾಗಿ. ಈಗ ಮರು ತನಿಖೆಗೆ ಅವಕಾಶ ಯಾವಾಗ ಪಾಸಿಬಲ್ ಅಂದ್ರೆ ಪ್ರತ್ಯಕ್ಷದರ್ಶಿಗಳು ಅಥವಾ ಸಾಕ್ಷ್ಯಗಳು ಲಭ್ಯವಾದ ಸಂದರ್ಭದಲ್ಲಿ.
ಇಲ್ಲ, ಕಾನೂನು
ನೀವು ಚಿನ್ನಯ್ಯನನ್ನ ಈ ಪ್ರಕರಣದಲ್ಲಿ ಸಾಕ್ಷ್ಯ ಅಂತ ಹೇಳಿ ಪರಿಗಣಿಸ್ತೀರಾ?
ಅಲ್ಲಲ್ಲ, ಸರ್ಕಾರ ಮನ್ಸು ಮಾಡಿದ್ರೆ ಸರ್ಕಾರಕ್ಕೆ ಎಲ್ಲಾ ರೀತಿಯ ಅಧಿಕಾರ ಇದೆ.
ಹ್ಮ್
ಯಾವ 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 ಒಂದು ಸಾಕ್ಷ್ಯ ಇಲ್ಲದಿದ್ರು ಕೂಡ ಸರ್ಕಾರಕ್ಕೆ ಅನುಮಾನ ಬಂದಾಗ ಅಥವಾ ಆ ಬಗ್ಗೆ ಎಸ್ I T ಅವರು ಏನಾದ್ರೂ ಸೂಚನೆ ಕೊಟ್ರೆ ಸರ್ಕಾರ ಮಾಡ್ಲಿಕ್ಕೆ ಅವಕಾಶ ಇದೆ. ಆದ್ರೆ ಹಿಂದೆ ಕೋರ್ಟಿಗೆ ಕೊಟ್ಟಾಗ ಕೋರ್ಟ್ ಬೇಡ ಅಂತ ಎಷ್ಟೋ ಉದಾಹರಣೆಯನ್ನ ಸರ್ಕಾರ ಸ್ವಯಂ ಪ್ರೇರಿತವಾಗಿ ಎಸ್ I T ಮಾಡಿ ಅದನ್ನ ತನಿಖೆ ಮಾಡಿದಂತ ಕೆಲ ಹಲವಾರು ಉದಾಹರಣೆಗಳಿದೆ.
ಹ್ಮ್
ಹಾಗಾಗಿ ಸರ್ಕಾರ ಮಾಡ್ಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಸರ್ಕಾರ ಮಾಡ್ಬೇಕನ್ನುವುದೇ ನಮ್ಮೆಲ್ಲರ ಆಗ್ರಹ.
ಅಂದ್ರೆ ಇವಾಗ ಓಕೆ, ಅಂದ್ರೆ ಇವಾಗ ಸರ್ಕಾರ ಇದ್ರ ಬಗ್ಗೆ ಮರುಚಿಂತನೆಯನ್ನ ಮಾಡಬೇಕು, ಸೌಜನ್ಯ ಪ್ರಕರಣವನ್ನು ಕೂಡ ಮರು ತನಿಖೆಗೆ ಒಳಪಡಿಸಬೇಕು ಅನ್ನೋದು ನಿಮ್ಮ ಆಗ್ರಹ.
ಕಾನೂನಲ್ಲಿ ಅವಕಾಶ ಇದೆ. ಹೌದು, ಎಸ್ I T ಅಂತೂ ರಚನೆ ಆಗಿದೆಯಲ್ಲ, ಅದಕ್ಕಾಗಿ ಹೊಸ ಎಸ್ I T ಅವಶ್ಯಕತೆ ಇಲ್ಲ.
ಬಟ್ ಗೃಹ ಸಚಿವರು ಸ್ಪಷ್ಟವಾಗಿ ಅಲ್ಲಲ್ಲ, ಗೃಹ ಸಚಿವರು ಎಸ್ I T formation ಆಗುವಾಗ್ಲೇ ಹೇಳ್ಬಿಟ್ಟಿದ್ದಾರೆ ಸೌಜನ್ಯ ಪ್ರಕರಣ ಹೊರತುಪಡಿಸಿ ಅಂತ ಹೇಳಿ. ಅಂದ್ರೆ ಸರ್ಕಾರ ಕೂಡ ಚಿಂತನೆಯನ್ನ ಮಾಡೇ ಈ ರೀತಿ ಸ್ಪೆಸಿಫಿಕ್ ಆಗಿ ಹೇಳಿರೋ ಸಾಧ್ಯತೆಗಳಿರುತ್ತೆ.
ಹೌದು, ಅಲ್ಲ, ಹಿಂದೆ ಹಿಂದೆ ಅದಕ್ಕೆ ಸಾಕ್ಷಿ ಅನ್ನೋದನ್ನ ನೋಡ್ಕೊಳ್ಳಿಲ್ಲಲ್ಲ. ಈಗ ಏನು ದೂರುದಾರ ಏನು ಚೆನ್ನಯ್ಯ ಬಂದಿದ್ದಾನೆ, ಅವನ ಹೇಳಿಕೆ ಕೂಡ ಸಾಕ್ಷಿಯಾಗಿದೆಯಲ್ಲ.
ಹಾ
ಆ ಕಾರಣಕ್ಕಾಗಿ ಬರ್ಬಾರ್ದಂತ ಏನಿಲ್ಲ,
ಹಾ, ನಾನು ಅದಕ್ಕೆ ಕೇಳಿದ್ದು ಚಿನ್ನಯ್ಯನ ಹೇಳಿಕೆಯನ್ನ ಸಾಕ್ಷ್ಯ ಅಂತ ಹೇಳಿ ಪರಿಗಣಿಸಬಹುದು ಅಂತ ನಿಮ್ಗೆ ಅನಿಸ್ತಾ ಇದೆ.
ಪರಿಗಣಿಸಬಹುದು. ಪರಿಗಣಿಸಿದ್ರು ಕೂಡ ಈಗ ಕುಸುಮಾವತಿ ಅವರ ಮನವಿಯನ್ನು ಕೂಡ ಪರಿಗಣಿಸಿ ಮಾಡ್ಲಿಕ್ಕೆ ಅವಕಾಶ ಇದೆ. ಯಾಕಂತ ಹೇಳಿದ್ರೆ ಎಲ್ಲಾ ಎಲ್ಲಾ ಅಲ್ಲಿ ಸತ್ತಂತ ಪದ್ಮಲತಾ ಪ್ರಕರಣವನ್ನು ತನಿಖೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ನಾರಾಯಣ ಯಮುನ ಪ್ರಕರಣವನ್ನು ತನಿಖೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಆ ಹಾಗಾಗಿ ಸೌಜನ್ಯ ಪ್ರಕರಣ ಒಂದು ಯಾಕೆ ಬಾಕಿ ಇಡ್ಬೇಕು? ಅದನ್ನು ತನಿಖೆ ಮಾಡಿದ್ರೆ ಎಲ್ಲಾ ಒಂದು ಹಂತಕ್ಕೆ ಮುಗಿತದಲ್ಲ, ಸತ್ಯಾಸತ್ಯತೆ ಹೊರಗೆ ಬರ್ತದಲ್ಲ, ಯಾಕೆ ಅದನ್ನೊಂದು ಬಾಕಿ ಇಡ್ಬೇಕು?
ಹ್ಮ್ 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 ಸರಿ, ಹಾಗ್ ಹಾಗಾಗ್ಲಿ ಅಂತ ನಾನು ಕೂಡ ಬಯಸ್ತೀನಿ. ಕೀರ್ತಿ ಅವರೇ, ಇನ್ನೊಂದು ಪ್ರಶ್ನೆ ಅವರನ್ನ ಕೇಳ್ಕೊಂಡು ವಾಪಸ್ ನಿಮ್ ಹತ್ರಕ್ಕೆ ಬರ್ತೀನಿ. ಈಗ ಚಿನ್ನಯ್ಯನನ್ನ ಸಾಕ್ಷಿಯಾಗಿ ಪರಿಗಣಿಸಬಹುದು ಅಂತ ನಿಮಗ್ ಅನಿಸ್ತದೆ, ಆದ್ರೆ ಕೆಲವ್ರಿಗೆ ಅನ್ಸ್ಬೋದು ಆತನನ್ನ ಆತನ ಹೇಳಿಕೆಯನ್ನ ನಂಬ್ಕೊಂಡೆ ಅಲ್ವಾಪ ಎಸ್ ಐ ಟಿ ರಚನೆ ಆಗಿದ್ದು, ಏನಾಯ್ತು? ಆತನ ಹೇಳಿಕೆಯನ್ನ ನಂಬ್ಕೊಂಡು ಅಷ್ಟೆಲ್ಲ ಏನು ಹದಿನಾರು ಹದಿನೈದು ಗುಂಡಿಗಳನ್ನ ತೋಡದ ನಂತರದಲ್ಲಿ ಏನಾಯ್ತು?
ಅಲ್ಲ
ಈಗ ಯಾವಾಗ ಆ ಗುಂಡಿಗಳಲ್ಲಿ ಏನೂ ಸಿಗ್ಲಿಲ್ಲ ಪ್ರಮುಖವಾದ ಸಾಕ್ಷ್ಯಗಳು ಅನ್ನೋ ಅನಧಿಕೃತ ಮಾಹಿತಿ, ನಾನು ಅಧಿಕೃತ ಅಂತ ಹೇಳ್ತಿಲ್ಲ, ಅನಧಿಕೃತ ಮಾಹಿತಿಗಳು ಸಿಗ್ತಾ ಇದೆ. ಈಗ ಮತ್ತೊಮ್ಮೆ ಸೌಜನ್ಯ ವಿಚಾರದಲ್ಲಿ ಈತನ ಮಾತು ನಂಬಿ ಅಂತ ಹೇಳಿ ಹೆಂಗಪ್ಪ ಪರಿಗಣಿಸೋದು ಇದನ್ನ? ಜನ ಪ್ರಶ್ನೆ ಕೇಳ್ತಾರೆ ನಾಳೆ ದಿನ.
ಅದೇ ಅದನ್ನೇ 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 ನಾವು ಅದನ್ನೇ ನಾವೀಗ ಹೇಳ್ತಾ ಇದ್ದೀವಿ.
ಹ್ಮ್
ನೀವು ನೀವು ಎಸ್ ಐ ಟಿ ಅವರು ಯಾವುದೇ ರೀತಿಯಲ್ಲೂ ಕೂಡ ಬಹಿರಂಗ ಪಡಿಸ್ಲಿಲ್ಲ. ಅಲ್ಲಿ ಏನಾಗಿದೆ, ಏನಾಗ್ತಿದೆ, ಯಾವುದು ಸರಿ ತಪ್ಪು ಯಾವುದನ್ನು ಬಹಿರಂಗ ಪಡಿಸ್ತಾ ಇಲ್ಲ.
ಹ್ಮ್
ಇಲ್ಲಿ ಕೆಲವೊಂದು ಮಾಧ್ಯಮಗಳು, ಯೂಟ್ಯೂಬರ್ಗಳು ಅವರಿಗೆ ಬಂದಂತೆ ಮಾತಾಡ್ತಿದ್ದಾರೆ ಬಿಟ್ರೆ ಎಲ್ಲೂ ಕೂಡ ಅಧಿಕೃತವಾಗಿ ಬರ್ಲಿಲ್ಲ.
ಹ್ಮ್ ಅಲ್ಲ, ಸಿಕ್ಕಿದೆ ಅಂತ ಹೇಳ್ದವರು ಅವ್ರ ಮನ್ಸಿಗೆ ಬಂದಂಗೆನೆ ಹೇಳಿದ್ದು, ಅವ್ರಿಗೂ ಏನ್ ಎಸ್ ಐ ಟಿ ಏನ್ ಹೇಳಿರ್ಲಿಲ್ಲ.
ನಾನ್ ನಾವು ಕೇಳ್ತಾ ಚಿನ್ನಯ್ಯ ಚಿನ್ನಯ್ಯನ ಅವನ್ನ ಸಾಕ್ಷಿ ಮಾಡ್ತಿರೋ ಅಥವಾ ಸಾಕ್ಷಿ ಮಾಡ್ದೇನೋ ಇರ್ಬೋದು, ಅದು ನಮ್ಗೆ ಅವಶ್ಯಕತೆ ಇಲ್ಲ. ಆದ್ರೆ ಕುಸುಮಾವತಿ ಕುಸುಮಾವತಿ ಅವರು ಅರ್ಜಿ ಕೊಟ್ಟಿದಾರಲ್ಲ, ನನ್ನ ಮಗಳ ಆತ್ಮ ಅತ್ಯಾಚಾರ ಕೊಲೆ ಪ್ರಕರಣವನ್ನು ಕೂಡ ತನಿಖೆ ಮಾಡಿಸಿ ಅಂತ ಸರ್ಕಾರ ಗಮನ ಹರಿಸಿ ಮಾಡ್ಬೋದಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಏನ್ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಬೇರೆ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ಈಗ ಇರುವಂತ ಇನ್ವೆಸ್ಟಿಗೇಷನ್ ಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಮುಗ್ದೇ ಹೋಗುತ್ತಲ್ಲ, ಅಲ್ಲಿರುವ ಎಲ್ಲಾ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗ್ತದಲ್ಲ, ಮಾಡ್ಬೋದಲ್ಲ.
ಹ್ಮ್ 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 ಸರಿ ಕೀರ್ತಿ ಅವರೇ, right sir right sir Soujanya ನ್ಯಾಯ ಸಿಗ್ಲೇಬೇಕು.
ಚಿನ್ನಯ್ಯ Chinnaiah ಮಾತ್ರ ಅಲ್ಲ, ಹಿಂದೆ ಹಿಂದೆ ಒಂದು ಸಾಕ್ಷಿ ಕೂಡ ಕೊಟ್ಟಿದ್ದಾರೆ, ನಿಮ್ಗೆ ಗಮನಕ್ಕೆ ಬಂದಿರ್ಬೋದು. ಹಿಂದೆ ಒಂದು ಸಾಕ್ಷಿ ಕೂಡ, ಒಂದು ಮಹಿಳೆ ಬಂದು ಏನು ಮಣ್ಣಸಂಕ ಕಾಡಿನ ಹತ್ರ ನಾನ್ ನಿಂತ್ಕೊಂಡಿರುವಾಗ ಒಂದು ಹುಡುಗಿನ ಇಂಥ ಟೈಮ್ ಅಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರೆ, ನಾನ್ ನೋಡಿದ್ದೀನಿ ಅನ್ನುವಂತ ಸಾಕ್ಷಿಯನ್ನು ಕೊಟ್ಟಿದ್ದಾರೆ.
ಹಾ
ಆ ಸಾಕ್ಷಿ ಮೇಲಾದ್ರೂ ಕೊಡಿಯಲ್ಲ, ಆ ಸಾಕ್ಷಿ ಮೇಲಾದ್ರೂ ನೀವು ತನಿಖೆ ಮಾಡ್ಲಿಕ್ಕೆ ಅವಕಾಶ ಕೊಡಿ ಎಸ್ ಐ ಟಿ ಅವರಿಗೆ.
ಹ್ಮ್ ಹ್ಮ್ ಸರಿ, ನನ್ಗೆ ನಾನು ವಕೀಲರು ವಕೀಲರು ಕೂಡ ನಮ್ಮ ಪ್ಯಾನಲ್ ಅಲ್ಲಿ ಜಾಯಿನ್ ಆಗ್ತಾರೆ ಕೆಲವೇ ಕ್ಷಣಗಳಲ್ಲಿ, ಹಾಗಾಗಿ ಈ ಟೆಕ್ನಿಕಲ್ ಪ್ರಶ್ನೆಗಳನ್ನ ಅವರಿಂದಲೇ ಬಗೆಹರಿಸ್ಕೊಳ್ತೀನಿ.
ಅದೇ ನಮ್ಮ ನಮ್ಮ ರಿಕ್ವೆಸ್ಟ್.
ನಿಮ್ಮ ಅಭಿಪ್ರಾಯವನ್ನ ನಾನು ಪುರಸ್ಕರಿಸ್ತಾ ಕೀರ್ತಿ ಅವರೇ, ಆ ಡಿಜಿಟಲ್ ಪ್ಲಾಟ್ಫಾರ್ಮ್ ಒಂದಕ್ಕೆ ಚಿನ್ನಯ್ಯ ಹಿಂದೆ ಕೊಟ್ಟಿದ್ದ ಎನ್ನಲಾದ ಇಂಟರ್ವ್ಯೂ ಅದನ್ನ ನಾನು ಕೇಳಿಸ್ಕೊಂಡೆ. ಹಾಗೆ ಇದರಲ್ಲಿ ಕುಸುಮಾವತಿ ಅವರು ಬರೆದಿರುವ ದೂರಿನ ಪ್ರತಿಯಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ. ಅಲ್ಲಿ ಚಿನ್ನಯ್ಯ ಹೇಳಿರೋದು ರವಿ ಪೂಜಾರಿ ಹಿಂಗ್ ಹೇಳ್ದ ಅಂತ ಹೇಳಿ, ಅಂದ್ರೆ ಪ್ರತ್ಯಕ್ಷ ಸಾಕ್ಷಿ ಇಲ್ಲಿ ಚಿನ್ನಯ್ಯ ಕೂಡ ಅಲ್ಲ,
ಅಲ್ಲ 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 ಮತ್ತ ರವಿ ಪೂಜಾರಿ ಇವತ್ತು ಜೀವಂತ ಇಲ್ಲ ಇಲ್ಲ.
ಜೀವಂತವಾಗಿಲ್ಲ. ಸೊ ಹೀಗೆ ಯಾರೋ ಯಾರಿಗೋ ಹೇಳಿದ್ದ ಅನ್ನೋದ್ರ ಆಧಾರದ ಮೇಲೆ ನೀವು ಕೂಡ ಈ ಕೇಸ್ನ ಬಗ್ಗೆ ಅದರ ಟೆಕ್ನಿಕಲ್ ಡೀಟೇಲ್ಸ್ ಬಗ್ಗೆ ಓದಿರೋದ್ರಿಂದ ನಾನು ಈ ಪ್ರಶ್ನೆ ಕೇಳ್ತಿದ್ದೀನಿ. ಯಾರೋ ಯಾರಿಗೋ ಹೇಳಿದ್ದ ಅನ್ನೋದ್ರ ಆಧಾರದ ಮೇಲೆ ಮರು ತನಿಖೆಗೆ ಆಸ್ಪದ ಇದೆಯಾ ಈ ಪ್ರಕರಣ ಅಂತ?
ಸಿ ಮರು ತನಿಖೆಗೆ ಆಸ್ಪದ ಇದೆಯೋ ಇಲ್ವೋ ಅನ್ನೋದನ್ನ ಆ ಕಡೆ ಇಟ್ಟು ಇಲ್ಲಿ ತನಕ ದಿನೇಶ್ ಗಾಣಿಗ ಹೇಳ್ದಂಗೆ ಮರು ತನಿಖೆ ಮಾಡೋದಾದ್ರೆ ನಾವು ಅದಕ್ಕೆ ಇವತ್ತು ಬದ್ಧ.
ಹ್ಮ್
ಸೌಜನ್ಯಗೆ ನ್ಯಾಯ ಸಿಗುವ ವಿಚಾರದಲ್ಲಿ ನಮ್ದು ಯಾವ ಅಬ್ಜೆಕ್ಷನ್ನು ಇಲ್ಲ. ನಮ್ದು ಇಲ್ಲಿ ತನಕ ಏನ್ ವಾದ ಇತ್ತು ಅಂತಂದ್ರೆ ದಯವಿಟ್ಟು ಆಗ್ರಹಿಸಿ ಸರ್ಕಾರಕ್ಕೆ, ಯಾಕಂದ್ರೆ ನಾನು ನೀವು ಮಾಡಕ್ಕಾಗಲ್ಲ ಅದನ್ನ, ಅವ್ರ ಪೇರೆಂಟ್ಸ್ ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾ, ನೀವೇ ಹೋಗ್ಬೇಕು, ನಾವು ಹೋಗಕ್ಕಾಗಲ್ಲ.
ಹ್ಮ್
ಈಗ ಸದ್ಯ ಚೆನ್ನಯ್ಯನ ಮುಖಾಂತರವಾದ್ರೂ ಅವ್ರು ಎಸ್ ಐ ಟಿ ಆಫೀಸ್ ತನಕ ಬಂದು ಇವಾಗ ಕಂಪ್ಲೇಂಟ್ ಕೊಡಕ್ ಬಂದಿದ್ದಾರೆ.
ಹ್ಮ್
ನಾವು ಅನ್ಕೊಂಡಿದ್ವಿ ಈ ಸಾಕ್ಷಿಗಳನ್ನೆಲ್ಲ ಹಿಡ್ಕೊಂಡಿದ್ರಲ್ಲ ಅವ್ರನ್ನ ಕರ್ಕೊಂಡೋಗಿ ನೋಡಿ ಇವ್ರ ಹತ್ರ ಈ ಸಾಕ್ಷಿ ಇದೆ, ಇವ್ರ ಹತ್ರ ಈ ಸಾಕ್ಷಿ ಇದೆ ಅಂತ.
ಹ್ಮ್ ಹ್ಮ್
ನೋಡಿ ಇವತ್ತು ಹೇಳ್ತಾ ಇದ್ದಾರೆ ಅವತ್ತು ಮಣ್ಣ ಸಂಕದಲ್ಲಿ ನೋಡಿದ ಒಂದು ಸಾಕ್ಷಿ ಬಂದಿದೆ ಅಂತ, ಅವ್ರು ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರೋತ್ತಿಗೆ ನೋಡಿದೀವಿ ಅಂತ.
ಹ್ಮ್
ಈ ಹಿಂದೆ ಮಹೇಶ್ ತಿಮರೋಡಿ ಅವರು ಹೇಳಿದ್ರು ಒಂದು ರೆಸಾರ್ಟ್ ಅಲ್ಲಿ ಅವಳ ಮೇಲೆ ಅತ್ಯಾಚಾರ ಮಾಡಿ ಆಮೇಲೆ ತಗೊಂಡ್ಬಂದು ಅಲ್ಲಿ ಹಾಕಿದ್ರು ಅಂತ. ಅಂದ್ರೆ ಗೊತ್ತಿಲ್ಲ, ಇಲ್ಲಿ ಸುಮಾರು ಡಿಫರೆನ್ಸಸ್ ಆಫ್ ಒಪಿನಿಯನ್ಸ್ ಇದೆ, ಅವ್ರವ್ರ ಆಂಗಲ್ ಅಲ್ಲಿ ಅವ್ರು ಬೇಕಾದ ಹಾಗೆ ಸ್ಟೋರಿಗಳನ್ನ ಇಲ್ಲಿ ಹೇಳಿದ್ದಾರೆ.
ಹ್ಮ್
ಬಟ್ ಇಲ್ಲಿ ಅನ್ಯಾಯ ಆಗಿದೆ ಆ ಹೆಣ್ಮಗುಗೆ.
ಹ್ಮ್
ಆ ಹೆಣ್ಣು ಮಗುವಿಗೆ ಅನ್ಯಾಯವಾಗಿ ಸಾಕ್ಷಿಯನ್ನ ಜೇಬಲ್ಲಿ ಇಟ್ಕೊಂಡು ಆಲ್ರೆಡಿ ಹನ್ನೆರಡು ವರ್ಷ ತಡ ಮಾಡಿದ್ದಾಗಿದೆ ಆಕೆಗೆ ಸಿಗೋ ನ್ಯಾಯನ.
ಹ್ಮ್
ಅಟ್ಲೀಸ್ಟ್ ಈಗ ಬಂದಿದ್ದಾರೆ. ಈಗ ಚೆನ್ನಯ್ಯ ಬಿಡಿ, ಇವಾಗ ಚೆನ್ನಯ್ಯ ನನ್ನ ಪ್ರಕಾರ ಪಾಪ ಆ ಮನುಷ್ಯನ್ಗೆ ಏನ್ ಹೇಳ್ ಬನ್ನೋ ಏನಾಯ್ತೋ ಏನ್ ಕತೆನೋ, ಫೈನಲಿ ಇವತ್ತು ಅವನಿಗೆ ಒಬ್ಬ ಲಾಯರ್ ಇಲ್ದಿರೋ ಪರಿಸ್ಥಿತಿ ಬಂದು ನಿಂತಿದೆ.
ಹ್ಮ್
ಆ ಇವತ್ತು ಅವನ ಮೇಲೆ ಮತ್ತೆ ಇನ್ನೊಂದು ಕಂಪ್ಲೇಂಟ್ ಸಹಿತ ಫೈಲ್ ಆಗಕ್ಕೆ ರೆಡಿ ಮಾಡ್ತಾ ಇದ್ದಾರೆ, ಅಂದ್ರೆ ಎಲ್ಲ ಗೊತ್ತಿತ್ತು ಅಂತ. ಬಟ್ ಇದೆಲ್ಲದಕ್ಕೂ ಪೂರಕವಾಗಿ ಒಂದು ಆರು ತಿಂಗಳ ಹಿಂದೆ ಬಂದಂತಹ
ಒಂದ್ ನಿಮಿಷ ಒಂದ್ ನಿಮಿಷ, ನೀವು ಹೇಳಿದ್ರಲ್ಲಿ ನನ್ಗೊಂದು ಅನುಮಾನ. ಅಂದ್ರೆ ಆತನ ಮೇಲೆ ಇನ್ನೊಂದು ಕೇಸನ್ನ ಫೈಲ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂದ್ರೆ ಏನು?
ಅಲ್ಲ ಪ್ರಯತ್ನ ಸಿ ಈಗ ನೋಡಿ, ಇವಾಗ ಅವನು ಇವಾಗ ನಾವು ಹೇಳ್ತಾ ಇರೋ ಅನಧಿಕೃತವಾಗಿ ಬರುತ್ತಿರುವ ಮಾಹಿತಿಯ ಪ್ರಕಾರ ಅವ್ನು ತಪ್ಪೊಪ್ಕೊಂಡ, ಅದು ಇದು ಅವ್ನು ನೀವು ವಶಕ್ಕೆ ಪಡೆದ್ರು, ವಶಕ್ಕೆ ಏನ್ ಏನಕ್ಕೆ ಪಡಿತಾರೆ, ಸಹಜ ಅದು.
ಹ್ಮ್
ಅವನು ಒಂದು ಏನು ಪ್ರೊಟೆಕ್ಷನ್ ಅಲ್ಲಿ ಬಂದವನು, ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಬಂದವನು, ಅವನನ್ನೇ ಎಸ್ ಐ ಟಿ ವಶಕ್ಕೆ ಪಡೆದು ತನಿಖೆ ಮಾಡ್ತಾ ಇದೆ ಅಂತಂದ್ರೆ ಅವ್ನು ಹೇಳೋದ್ರಲ್ಲಿ ಏನೋ ಮಿಸ್ಟೇಕ್ ಆಗಿದೆ ಅಂತ ಅರ್ಥ.
ಹ್ಮ್ ಹೌದು, ನಾನು ಅವತ್ತು ಸೂರ್ಯ ಮುಕುಂದ್ ಅವರಿದ್ರು, ವಕೀಲರು ಕೂಡ ಅವ್ರ ಹತ್ರ ಕೇಳಿದೆ, ಎರಡೇ ಚಾನ್ಸಸ್. ಒಂದ ಅವ್ನು ಹೇಳ್ದಾಗ ಏನು ಸಿಗ್ಲಿಲ್ಲ ಅನ್ನೋದು, ಇಲ್ದೆ ಹೋದ್ರೆ ಆತ ಸುಳ್ಳು ಹೇಳ್ದ ಅನ್ನೋ ಕಾರಣ.
ಹಾ ಎಕ್ಸಾಕ್ಟ್ಲಿ ಅಲ್ವಾ? ಸೊ ಆ
ಇದನ್ ಬಿಟ್ಟು ಬೇರೆ ಏನಾದ್ರೂ ಇದೆಯಾ ಅಂದ್ರೆ ಅವ್ರು ಇರ್ಲಿಕ್ಕಿಲ್ಲ, ಇದೆರಡೇ ಪಾಸಿಬಿಲಿಟೀಸ್ ಅಂತ ಹೇಳಿದ್ದಾರೆ.
ಕರೆಕ್ಟ್. ಆಮೇಲೆ ನಾನು ನಾನು ಹೇಳೋದು ಈಗ ಅನಧಿಕೃತ ಮಾಹಿತಿ ಅಂತಾನೆ ಹೇಳೋಣ, ಯಾಕಂದ್ರೆ ಎಸ್ ಐ ಟಿ ಕಡೆಯಿಂದ ಬಂದಿಲ್ಲ.
ಇಷ್ಟೇ ಅಂತಲ್ಲ, ಪಾಸಿಬಿಲಿಟೀಸ್. ಹ್ಮ್ ಹ್ಮ್
ಇವತ್ತು ಮೀಡಿಯಾ ಟ್ರಯಲ್ ಬೇಡ ಅಂತ ಎಷ್ಟು ಚೆನ್ನಾಗಿ ವಿಡಿಯೋ ಮಾಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದಾರಲ್ಲ ಯಾರೋ ಕೆಲವು ಮಾಧ್ಯಮಗಳು ಅಂತ. ಸ್ವಾಮಿ, ಅವತ್ತು ಸೋಷಿಯಲ್ ಮೀಡಿಯಾ ಟ್ರಯಲ್ ಮಾಡ್ಬೇಕಾದ್ರೆ ಎಲ್ಲ ಎಲ್ ಬಾಯಿ ಮುಚ್ಕೊಂಡಿದ್ರಿ.
ಹ್ಮ್
ಆ ಏನ್ ಬೈದೇ ಇರೋ ಮಾತುಗಳಿಲ್ಲ, ಅವರೇ ಮಾಡಿದ್ದು, ಇಷ್ಟೇ ಸಿಕ್ತು, ಹಿಂಗೆ ಆಯ್ತು. ಸೋಷಿಯಲ್ ಮೀಡಿಯಾ ಟ್ರಯಲ್ ಮಾಡಿ ಮಾಡಿ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರೋ ತನಕನೂ ಸೈಲೆಂಟ್ ಆಗ್ಲಿಲ್ಲ. ಇವತ್ತು ಮಾಧ್ಯಮಗಳು ಮೇನ್ ಸ್ಟ್ರೀಮ್, ಅವತ್ತು ಹೇಳಿದ್ರು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಬರ್ತಾ ಇಲ್ಲ, ಎಲ್ಲ ಪೇಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅವ್ರು ಬರಲ್ಲ, ಹಂಗೆ ಹಿಂಗೆ ಅಂತ. ಮೇನ್ ಸ್ಟ್ರೀಮ್ ಮೀಡಿಯಾದವ್ರು ಬಂದ್ ಇವಾಗ ಇರೋ ವಿಷಯ ಮಾತಾಡ್ತೀವಿ ಅಂತ ಹೋದ್ರೆ ಕ್ಲಾರಿಟಿ ಇದೆ, ಕೊಟ್ಟಿದ್ದಾರೆ.
ಯಾಕೆ ಬರ್ಲಿಲ್ಲ ಅನ್ನೋದಕ್ಕೂ ಕ್ಲಾರಿಫಿಕೇಶನ್ ನಾವು ಅನೇಕ ಬಾರಿ ಕೊಟ್ಟಿದ್ದೇವೆ. ಕೆಲ ವಿಚಾರಗಳನ್ನ ಮಾತನಾಡದೇ ಇರೋ ರೀತಿಯಲ್ಲಿ ಕಾನೂನಾತ್ಮಕವಾಗಿ ನಿರ್ಬಂಧ ಇತ್ತು. ಆ ನಿರ್ಬಂಧ ತೆರವಾದ್ಮೇಲೆ ಸೌಜನ್ಯ ಹೆಸರು ತೆಗೆದುಕೊಳ್ತಾ ಇದ್ದೀವಿ, ವೀರೇಂದ್ರ ಹೆಗ್ಡೆ ಅವರ ಹೆಸರನ್ನು ಕೂಡ ಮಾಧ್ಯಮಗಳು ತೆಗೆದುಕೊಳ್ತಾ ಇದೀವಿ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ತಗೊಳ್ತಾ ಇದೆ.
ಕಾನೂನಾತ್ಮಕ ನಿರ್ಬಂಧ ಮಾತ್ರ ನಮ್ಮನ್ನ ತಡೆದಿದ್ದು, ಪೇಮೆಂಟು ಇತ್ಯಾದಿ ಇತ್ಯಾದಿ ಮಾತಾಡೋರು ಮಾತಾಡ್ಕೊಳ್ಳಿ, ಮುಂದುವರಿಸಿ.
ಇಲ್ಲ ಇಲ್ಲ ಪಾಪ ಅದೆಲ್ಲ ಐಡಿಯಾನೇ ಇಲ್ಲ, ಸುಮ್ನೆ ಮಾತಾಡೋ ಮಾತಾಡೋ ಈ ಮಾತಾಡ್ತಿದ್ದಾರೆ. ನಾನು ಹೇಳೋದು ಎಷ್ಟರ ಮಟ್ಟಿಗೆ ಮೇನ್ ಸ್ಟ್ರೀಮ್ ಮೀಡಿಯಾಗಳು ವರ್ಕ್ ಮಾಡ್ತವೆ ಅನ್ನೋದು ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಸಾಕಷ್ಟು ಜನ ಅಂತಿದ್ದಾರೆ ಮೀಡಿಯಾದಲ್ಲಿ ಸುಳ್ಳು ಹೇಳ್ತಿದ್ದಾರೆ, ಅವ್ರಿಗೆ ಯಾರು ಕೊಟ್ಟರು ಮಾಹಿತಿ ಅಂತ. ಆ ಮನುಷ್ಯ.